ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಒಂದು ಇಂಪಾರ್ಟೆಂಟ್ ವಿಷಯದ ಬಗ್ಗೆ ಮಾತಾಡೋಣ. ಇಂಪಾರ್ಟೆಂಟ್ ಅನ್ನೋದಕ್ಕಿಂತ ಅದು ತುಂಬ ಕುತೂಹಲದ ಪ್ರಶ್ನೆ, ಕುತೂಹಲ ಅನಿಸುತ್ತೆ ಅದನ್ನೆಲ್ಲ ಕೇಳಿದರೆ, ಏನು ಏನು ಅಂತ ಅನಿಸುತ್ತೆ. ಅದೇನೆಂದರೆ, ಮಕ್ಕಳು ಹುಟ್ಟಿದ ಮಕ್ಕಳಿಗೆ ಕೆಲವು ಮಕ್ಕಳಿಗೆ ತಲೆಯಲ್ಲಿ ಕೂದಲು ತುಂಬ ಇರುತ್ತೆ, ಕೆಲವು ಮಕ್ಕಳಿಗೆ ತಲೆಯಲ್ಲಿ ಕೂದಲೇ ಇರೋದಿಲ್ಲ. ಇದಕ್ಕೇನು ರೀಸನ್ನು, ನಮ್ಮ ಹಿರಿಯರು ಏನು ಹೇಳ್ತಾರೆ? ಈ ವಿಡಿಯೋದಲ್ಲಿ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ಹಿರಿಯರ ನಂಬಿಕೆ ಏನು ಅಂತ ನೋಡೋಣ. ಪುರಾತನ ನಂಬಿಕೆಗಳ ಪ್ರಕಾರ ಮಗುವಿನ ತಲೆಯಲ್ಲಿ ಕೂದಲು ಇದ್ದರೆ ಪೂರ್ವಜನ್ಮ ಅಥವಾ ಕರ್ಮ ಫಲ ಅಂತ ಭಾವಿಸ್ತಾರೆ. ಇನ್ನು ಕೆಲವು ಹೇಗೆ ನಂಬ್ತಾರೆ ಅಂತಂದರೆ, ಮಗು ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮ ಫಲದ ಪ್ರಕಾರ ಕೂದಲು ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಹೇಳ್ತಾರೆ, ಗರ್ಭದಲ್ಲಿ ತಾಯಿ ತೆಗೆದುಕೊಂಡ ಆಹಾರ, ಧಾರ್ಮಿಕ ಆಚರಣೆ ಪ್ರಭಾವದಿಂದ ಮಗು ಶರೀರದಲ್ಲಿ ಗುಣಲಕ್ಷಣಗಳು ಈ ಥರ ಆಗುತ್ತೆ ಅಂತ ಹೇಳ್ತಾರೆ. ಇನ್ನೂ ಕೆಲವರು ಏನು ಹೇಳ್ತಾರೆ ಅಂದರೆ, ತಲೆ ಮೇಲೆ ಕೂದಲು ಹೆಚ್ಚಿದ್ರೆ ಮಗು ಬುದ್ಧಿವಂತ, ಕಡಿಮೆ ಇದ್ದರೆ ಕಮ್ಮಿ ಬುದ್ಧಿ ಅಂತ ಹೇಳ್ತಾರೆ. ಇನ್ನೂ ಕೆಲವರು ಹೇಳ್ತಾರೆ ಕೇಳಿ, ಕಡಿಮೆ ಕೂದಲಿದ್ರೆ ಸಾಲ ಕಮ್ಮಿ, ಹೆಚ್ಚು ಕೂದಲಿದ್ರೆ ಸಾಲ ಜಾಸ್ತಿ ತಂದೆಗೆ ಅಂತ. ಆದರೆ ಇವೆಲ್ಲ ನಂಬಿಕೆಗಳು ಮಾತ್ರ, ಇದಕ್ಕೆ ಯಾವುದೇ ವೈಜ್ಞಾನಿಕ ಕಾರಣ ಯಾವುದೂ ಇಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ನೆಕ್ಸ್ಟು ವೈಜ್ಞಾನಿಕ ಕಾರಣಗಳೇನು ಅಂತ ನೋಡೋಣ. ವೈಜ್ಞಾನಿಕವಾಗಿ ನೋಡೋದಾದರೆ ಮಗುವಿನ ಕೂದಲು ಬೆಳವಣಿಗೆ ಬಂದು ಹಾರ್ಮೋನ್ಗಳು ಇಂಬ್ಯಾಲೆನ್ಸು ಅಥವಾ ಹಾರ್ಮೋನ್ಗಳ ವ್ಯತ್ಯಾಸದ ಮೇಲೆ ಆಧಾರ ಆಗುತ್ತೆ. ಗರ್ಭಾವಸ್ಥೆಯ ಆರೋಗ್ಯದಲ್ಲಿ ಏನಾದರೂ ಅವಲಂಬಿತವಾಗಿದ್ದರೆ ಈ ಥರ ಆಗುತ್ತೆ. ಜೀನ್ಸ್ ಅಥವಾ ಜನ್ಮ ವಂಶೀಯತೆ ಮೀನ್ಸ್ ಜೆನೆಟಿಕ್ಸ್, ಮಕ್ಕಳ ಕೂದಲು ಬರ್ತಾ ಇದೆಯೋ ಅಥವಾ ಇಲ್ವೋ ಎಂಬುದು ತಂದೆ ತಾಯಿ ಕುಟುಂಬದ ಮೇಲೆ ಆಧಾರವಾಗಿರುತ್ತೆ. ಕೆಲ ತಾಯಂದಿರು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಅವರಿಗೆ ಈಸ್ಟ್ರೋಜನ್ ಲೆವೆಲ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಮಗುವಿಗೆ ಕೂದಲು ಜಾಸ್ತಿ ಬರುತ್ತೆ. ಸಮಯಕ್ಕಿಂತ ಮುಂಚೆ ಹುಟ್ಟಿದ ಮಗುವಿಗೆ ಕೂದಲು ಕಡಿಮೆ ಇರುತ್ತೆ ಅಥವಾ ಇರದೇನೂ ಇರ್ಬೋದು. ಯಾಕೆ ಅಂತಂದರೆ ಫುಲ್ ಟರ್ಮ್ ಆಗಿರೋದಿಲ್ಲ, ಬೆಳವಣಿಗೆ ಆಗಿರೋದಿಲ್ಲ. ಸೊ ಹಾಗಾಗಿ ಕಡಿಮೆ ಕೂದಲು ಇರ್ಬೋದು. ಇನ್ನು ನ್ಯೂಟ್ರಿಷನ್ ತೊಂದರೆ, ತಾಯಿಯ ಪೋಷಣೆ ಮೇಲೆ ಪರಿಣಾಮ ಬೀರುತ್ತೆ. ಐರನ್, ಜಿಂಕ್, ವಿಟಮಿನ್ ಡಿ ಮುಂತಾದವುಗಳನ್ನು ತಕ್ಕ ಮಟ್ಟಿಗೆ ಮಗುವಿಗೆ ದೊರೆತಿಲ್ಲ ಅಂತಂದರೆ ಆವಾಗೂ ಕೂಡ ಕೂದಲು ಬೆಳವಣಿಗೆಯಲ್ಲಿ ವ್ಯತ್ಯಾಸ ಆಗ್ಬೋದು. ಮಗು ಹುಟ್ಟಿದ ಮೇಲೆ ಹೇಗೆ ಅದು ಕೂದಲು ಬೆಳವಣಿಗೆ ಆಗುತ್ತಾ ಅಂತ ಕೆಲವೊಬ್ಬರಲ್ಲಿ ಪ್ರಶ್ನೆ ಇರುತ್ತೆ. ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಹುಟ್ಟಿದ ಮಗುವಿಗೆ ಕೂದಲು ಇಲ್ದಿದ್ದಾಗ ಒಮ್ಮೆ ಮಗು ಆರು ತಿಂಗಳು ಅಥವಾ ಒಂದು ವರ್ಷ ಆದಮೇಲೆ ನಿಧಾನಕ್ಕೆ ತಲೆ ಮೇಲೆ ಕೂದಲು ಬರ್ತಾ ಹೋಗುತ್ತೆ. ಇನ್ನು ಕೆಲವು ಮಕ್ಕಳಲ್ಲಿ ಕೂದಲು ತುಂಬ ಇರುತ್ತೆ, ಉದುರೋಗ್ಬಿಟ್ಟು ಮತ್ತೆ ಹುಟ್ಟುತ್ತೆ, ಅದು ಸಾಮಾನ್ಯ ಪ್ರಕ್ರಿಯೆ. ಇನ್ನು ತಲೆ ಮೇಲೆ ಎಣ್ಣೆ ಹಚ್ಚೋದಾಗ ಮೃದುವಾಗಿ ಮಸಾಜ್ ಮಾಡೋದು, ತಕ್ಕ ಆಹಾರ ನೀಡಿದರೆ ಇವೆಲ್ಲ ಕೂದಲು ಬೆಳವಣಿಗೆ ಸಾಮಾನ್ಯ ಆಗುತ್ತೆ. ಇದರ ಹಿಂದೆ ಮಿಶ್ರವಾದ ನಂಬಿಕೆಗಳು ಮತ್ತು ವೈಜ್ಞಾನಿಕ ಸಂಗತಿಗಳಿದ್ದಾವೆ. ಸೊ ನಾವೆಲ್ಲವನ್ನು ತಿಳಿದುಕೊಂಡು ಸಮತೋಲನದಿಂದ ನೋಡಬೇಕಾಗತ್ತೆ. ಈ ವಿಷಯನ ನೀವು ಆಸಕ್ತಿಯಿಂದ ನೋಡಿದ್ರಿ ಅಂತಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.